ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸಮಸ್ತ ಜನತೆಗೆ ಕೋಲಾರ ಜಿಲ್ಲೆಯ ನಿರ್ಣಯ ನಾರಾಯಣಸ್ವಾಮಿ ಮಾಡುವ ನಮಸ್ಕಾರಗಳು. ಜೊತೆಗೆ ಹೊಸಕೋಟೆ ತಾಲೂಕು ಪಂಚಾಯಿತಿಯಲ್ಲಿ ನಡೀತಾ ಇರೋ ಹಗರಣದ ಬಗ್ಗೆ ನಿಮ್ಮೆಲ್ಲರ ಮುಂದೆ ಹೇಳೋಕ್ಕೆ ನಾನು ಮುಂದೆ ಬಂದಿದ್ದೀನಿ. ಇದರಲ್ಲಿ ಸತ್ಯಾಸತ್ಯತೆಗಳನ್ನು ನೀವು ಅರ್ಥಕೊಂಡು ತಿಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಇದರಲ್ಲಿ ಕಿಂಚತ್ತು ನಂದೇನೋ ತಪ್ಪಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ಸರ್ಕಾರ ತಗೋಬಹುದು. ತಾಲೂಕು ಪಂಚಾಯಿತಿಯಲ್ಲಿ ಪ್ರಭಾರಿ ಇ ಒ ಆಗಿ ಸ್ಥಳೀಯರೇ ಆದ ವೆಟನರಿ ಡಾಕ್ಟರ್ ನಾರಾಯಣ ಸ್ವಾಮಿಯವರು ಕೆಲಸ ಮಾಡ್ತಾ ಇದ್ದಾರೆ. ಇವರು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಬೇರೆ ಅಂತೆ. ಇವರು ಮಾಡಿರೋ ಗನಂದಾರಿ ಕೆಲಸಗಳನ್ನ ಮುಚ್ಚಿಟ್ಕೊಳ್ಳೋಕ್ಕೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಇನ್ನೂ ಮಾತಾಡದೆ ಮೌನ ನಾನು ಮುರಿದೇ ಇದ್ದರೆ ಚೆನ್ನಾಗಿರಲ್ಲ ಅಂತ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಅದೇನು ಅಂತ ಹೇಳಿದ್ರೆ, ತಾಲೂಕು ಹೊಸಕೋಟೆ ತಾಲೂಕಿಗೆ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳು ಬರುತ್ತೆ. ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಬೆರಳಿಕೆ ಬೆರಳೆಣಿಕೆಯಷ್ಟು ಗ್ರಾಮ ಪಂಚಾಯಿತಿಗಳು ಹೊರತುಪಡಿಸಿ ಮಿಕ್ಕಿದ್ದೆಲ್ಲನೂ ಸ್ವಂತ ಸಂಪನ್ಮೂಲ ಕೋಟ್ಯಾಂತರ ರೂಪಾಯಿ ಇದೆ ಅಲ್ಲಿ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಆದೇಶ ಇದೆ, ಇಡೀ ರಾಜ್ಯದಲ್ಲೇ ಐವತ್ತು ಲಕ್ಷಕ್ಕೆ ಮೀರಿದ ಈ ಸ್ವಂತ ಸಂಪನ್ಮೂಲ ಹೊಂದಿರುವ ಗ್ರಾಮ ಪಂಚಾಯಿತಿಗಳು ಯಾವುದೇ ಕಾಮಗಾರಿ ಕ್ರಿಯಾಯೋಜನೆ ಮಾಡಬೇಕಾದ್ರೆ ಜಿಲ್ಲಾ ಪಂಚಾಯಿತಿಯ ಸಿ ಒ ಅವರು ಅನುಮೋದನೆ ಕೊಡಬೇಕು ಅಂತ ಆದೇಶ ಇದೆ. ಅದಕ್ಕೆ ಸಮ್ ಪ್ರೊಸೀಜರ್ ಇದೆ, ಫಾರ್ಮ್ಯಾಲಿಟಿ ಇದೆ. ಗ್ರಾಮ ಪಂಚ ಗ್ರಾಮ ಸಭೆ ಮಾಡಬೇಕಾಗ್ತದೆ, ಗ್ರಾಮ ಪಂಚಾಯಿತಿಯಲ್ಲಿ ಇಡಬೇಕಾಗ್ತದೆ. ಅದನ್ನು ಜಿಲ್ಲಾ ಪಂಚಾಯಿತಿಗೆ ತಗೊಂಡು ಹೋಗಿ ಶಿಕ್ಷಣ, ಗ್ರಂಥಾಲಯ, ಆರೋಗ್ಯ, ಆಯಾ ಕ್ಷೇತ್ರಗಳಿಗೆ ಇಷ್ಟಿಷ್ಟು ಅಂತ ವಿಂಗಡಣೆ ಮಾಡಿ ಆ ರಿಸರ್ವೇಷನ್ ಪ್ರಕಾರ ಖರ್ಚು ಮಾಡಬೇಕಾಗ್ತದೆ. ಅದಕ್ಕೆ ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಅಧಿಕಾರ ಕೊಟ್ಟವ್ರು, ಇವೆಲ್ಲ ನೋಡಲಿ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಈ ಇ ಒ ನಾರಾಯಣ ಸ್ವಾಮಿನೇ ಮಾಡಿಬಿಟ್ಟಿದ್ದಾರೆ. ನಿಯಮಗಳನ್ನ ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಇವರೇ ಆ್ಯಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿಬಿಟ್ಟಿದ್ದಾರೆ. ಇದನ್ನು ಜಿಲ್ಲಾ ಪಂಚಾಯತ್ ಸಿ ಒ ಅವರು ತಿಳ್ಕೊಂಡಂಗೆ ಕಾಣುತ್ತೆ. ಅವ್ರೇನು ಮಾಡಿದ್ದಾರೆ, ಒಂದು ನೋಟಿಸ್ ಮೊದಲು ಕೊಟ್ಟಿದ್ದಾರೆ, ರಿಪ್ಲೈ ಕೊಟ್ಟಿಲ್ಲ. ಆಮೇಲೆ ಅಂತಿಮ ನೋಟಿಸ್ ಒಂದು ಕೊಟ್ಟಿದ್ದಾರೆ, ಅದಕ್ಕೇನು ರಿಪ್ಲೈ ಸರಿಯಾಗಿ ಕೊಟ್ಟಿಲ್ಲ ಅಂತೆ. ಅದಕ್ಕೆ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ, ನೀವು ಹೇಗೆ ಇದನ್ನು ಕ್ರಿಯಾಯೋಜನೆಯನ್ನು ಅನುಮೋದನೆ ಮಾಡೋದು, ಅದಕ್ಕೆ ಸ ಸಂಬಂಧಪಟ್ಟಂತೆ ವಿವರವಾಗಿ ನೀವು ವರದಿ ಕೊಡಬೇಕು, ಇಲ್ಲ ಅಂದರೆ ನಿಮ್ಮ ಮೇಲೆ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದರು. ಮತ್ತೆ ಅದೇನು ಒತ್ತಡಗಳು ಹೋಯ್ತೋ ಏನೋ, ಆ ಕಡತನ ಮುಚ್ಚಿಟ್ಟಿದ್ರು. ಆಮೇಲೆ ಅದೇ ನನಗೆ ಆಮೇಲೆ ಮಾಹಿತಿ ಬಂತು ಈ ರೀತಿ ನಡೆದಿದೆ ಅಂತ ಹೇಳ್ಬಿಟ್ಟು. ಆ ದಾಖಲೆಗಳು ತಗೊಂಡು ಇವ್ರ ಮೇಲೆ ಹೊಸಕೋಟೆ ತಾಲೂಕು ಪಂಚಾಯಿತಿ ಪ್ರಭಾರಿ ಇವು ಪಶುವೈದ್ಯ ಇದ್ದಾರಲ್ಲ, ಇವ್ರ ಮೇಲೆ ಬಹಳ ಗಂಭೀರವಾದ ಆರೋಪಗಳಿತ್ತು. ಈ ಸ್ವತ್ತುಗಳೆಲ್ಲನೂ ಇಲ್ಲಿಗಲ್ ಆಗಿ ಮಾಡ್ತಿದ್ದಾರೆ, ಅನುಮೋದನೆ ಮಾಡ್ತಿದ್ದಾರೆ ಅಂತ. ಅದನ್ನು ಈ ಸ್ವತ್ತುಗಳು ತನಿಖೆ ಆಗಬೇಕು, ಕ್ರಿಯಾಯೋಜನೆ ಇಲ್ಲಿಗಲ್ ಆಗಿ ಮಾಡಿರೋದನ್ನು ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟೆ. ಸರ್ಕಾರ ಏನು ಮಾಡ್ತು, ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳ್ಬಿಟ್ಟು ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಆದೇಶ ಮಾಡಿದೆ. ಅವ್ರು ಕೊಟ್ಟರೋ ಇಲ್ವೋ ಇನ್ನೂ ನನಗೆ ಗೊತ್ತಿಲ್ಲ. ಇದನ್ನು ತಿಳ್ಕೊಂಡು ನಾನು ಕಂಪ್ಲೇಂಟ್ ಕೊಟ್ಟ ಆದಮೇಲೆ ನಾರಾಯಣ ಸ್ವಾಮಿ, ಇ ಒ ನಾರಾಯಣ ಸ್ವಾಮಿ ನನ್ನ ವಿರುದ್ಧ ಒಂದು ಕಂಪ್ಲೇಂಟ್ ಕೊಟ್ಟವ್ರು. ಇವರು ಆರ್ ಟಿ ಐಲಿ ಹಾಕಿ ಕಿರುಕುಳ ಕೊಡ್ತಾರೆ, ದುಡ್ಡು ವಸೂಲಿ ಮಾಡ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಆಮೇಲೆ ಇವರಿಗೆ ಕೆಲಸ ಇಲ್ಲ, ಇವರು ಇದೇ ಕೆಲಸ ಏನೇನೋ ಅವ್ರು ಬರ್ಕೊಂಡಿದ್ದಾರೆ, ಬರ್ಕೊಳ್ಳಿ. ಬರ್ಕೊಂಡ ಮೇಲೆ ಕಂಪ್ಲೇಂಟು ಅದನ್ನು ರುಜುವಾತು ಮಾಡೋದನ್ನು ಕಂಪ್ಲೇನೆಂಟ್ ಮೇಲೆ ಇರುತ್ತೆ. ಸುಮ್ಮ ಸುಮ್ಮನೆ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡೋದು, ಸುಳ್ಳು ದೂರು ಕೊಡೋದು ತಪ್ಪು. ಇದಕ್ಕೆಲ್ಲ ಮುಖ್ಯ ಇಷ್ಟೇ ಏನಂದರೆ ಆತನು ತಪ್ಪು ಮಾಡಿದ್ದಾನೆ, ಮಾಡಬಾರ್ದು ಕೆಲಸ ಮಾಡಿದ್ದಾನೆ. ಕಾರಣ ಇಷ್ಟೇ ಏನಂದರೆ ಆತನು ಕೋಲ ಹೊಸಕೋಟೆ ನೇಟಿವ್. ಆತನು ಆ ಹೊಸಕೋಟೆ ನೇಟಿವಲ್ಲೇ ಹಾಸ್ಪಿಟ್ಲಲ್ಲಿ ವೆಟನರಿ ಡಾಕ್ಟ್ರಾಗಿ ಇದ್ದಾನೆ. ಆಮೇಲೆ ಯಾರ್ದೋ ಶಿಫಾರಸ್ಸು, ಶಾಸಕರು ಯಾರೋ ಶಿಫಾರಸು ಮಾಡಿದ್ದಾರಂತೆ. ಅವ್ರು ಮಾಡಿರ್ತಾರೆ ಒಳ್ಳೆಯ ಸದುದ್ದೇಶದಿಂದ ಒಳ್ಳೆ ಕೆಲಸ ಮಾಡಲಿ ಅಂತ. ಬಟ್ ಈತ ಇಲ್ಲಿಗಲ್ ಕೆಲಸಗಳು ಅವ್ರಿಗೇನು ಗೊತ್ತಿದೆ? ಇವರಿಂದ ಈ ಇಂಥ ನಾರಾಯಣ ಸ್ವಾಮಿಯಿಂದ ಏನು ನಿರೀಕ್ಷೆ ಮಾಡ್ತೀರಾ? ಇಂಥ ಭ್ರಷ್ಟನಿಂದ ಏನು ನೀವು ನಿರೀಕ್ಷೆ ಮಾಡ್ತೀರಾ? ಇಂತಹ ಕಾನೂನು ಬಾಹಿರವಾದ ಕೆಲಸಗಳು ಮಾಡೋ ವ್ಯಕ್ತಿಯಿಂದ ಏನು ಹೊಸಕೋಟೆ ಜನತೆ, ತಾಲೂಕೆಲ್ಲ ಏನು ನಿರೀಕ್ಷೆ ಮಾಡ್ತೀರಾ? ಈ ದೂರಿನ ಮೇಲೆ ತನಿಖೆ ಮಾಡಿ ಅಂತ ಸರ್ಕಾರ ಹೇಳ್ತು. ಅದು ಜಿಲ್ಲಾ ಪಂಚಾಯತ್ ಇದುವರೆಗೂ ಕೊಟ್ಟಿಲ್ಲ. ಮೊನ್ನೆ ಶನಿವಾರ ಮತ್ತೆ ಇಪ್ಪತ್ತೊಂದು ಶ ಇಪ್ಪತ್ತೊಂದನೇ ತಾರೀಕು ಶನಿವಾರದ ದಿನ ಯಾರೋ ಕೆಲವರು ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ಹಿಂದುಳಿದ ವರ್ಗ ಇಲಾಖೆ ಅವರ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಏನೋ ಅವರು ಅವ್ರನ್ನ ಜೊತೆಯಲ್ಲಿ ಹಾಕ್ಕೊಂಡು ಹೋಗಿ ನನ್ನ ಮೇಲೆ ತಹಶೀಲ್ದಾರ್ಗೆ ಒಂದು ಮೆಮೊರಂಡಮ್ ಕೊಟ್ಟು ಒಂದು ಫೋಟೋ ಹಾಕಿ ಪತ್ರಿಕೆಗಳಲ್ಲಿ ಇಲ್ಲ ಸಲ್ಲದ ಸುಳ್ಳು ಸುದ್ದಿಗಳನ್ನೆಲ್ಲನೂ ಪ್ರಕಟಿಸಿದ್ದಾರೆ. ಪತ್ರಿಕೆಗಳವ್ರಿಗೂ ನಾನು ಹೇಳ್ತೀನಿ, ನಾನು ಒಂದು ಪತ್ರಿಕೆ ಸಂಪಾದಕನಾಗಿದ್ದವನು, ಸುಳ್ಳು ಸುದ್ದಿಗಳು ಮಾಡೋದು ತಪ್ಪಾಗತ್ತೆ, ಪರಿಶೀಲನೆ ಮಾಡಬೇಕು, ಇವ್ರು ಹೇಳ್ತಿರೋ ಸತ್ಯನ ಸುಳ್ಳ ಅಂತ. ಆಮೇಲೆ ಅವ್ರು ಹೇಳಿದ್ದೆಲ್ಲ ದಾಖಲೆಗಳು ತಗೋಬೇಕು, ಪರಿಶೀಲನೆ ಮಾಡಿ ಒಬ್ಬ ವ್ಯಕ್ತಿ ಮೇಲೆ ಬರಿಬೇಕು. ಸುಮ್ಮ ಸುಮ್ಮನೆ ಬರೆದು ತೇಜೋವಧೆ ಮಾಡೋದು ಪಾಪದ ಕೆಲಸ, ಅದು ಪಾಪದ ಕೆಲಸ. ಅದು ಬರೆಯೋದು ನಿಮ್ಮ ಪೆನ್ನಿರ್ಬೋದು, ಪೆನ್ನ ಇದೆ, ಪೇಪರ್ ಇದೆ ಅಂತ ಏನಾದರೂ ಬರೆದು ಬಿಡ್ಬೋದು, ಬಟ್ ಅದು ಪಾಪದ ಕೆಲಸ, ಅದು ಒಳ್ಳೇದಾಗಲ್ಲ. ಒಂದು ಈ ನಾರಾಯಣ ಸ್ವಾಮಿ ವೆಟ್ನರಿ ಡಾಕ್ಟ್ರ್ ಇದ್ದಾರಲ್ಲ, ಪ್ರಭಾರಿ ಇವು, ಇವರು ಹೇಳ್ತಾರಲ್ಲ, ಇವರೇ ಇವ್ರ ಆನ್ಸರ್ ಪೇಪರ್ಗೆ ಇವರೇ ಮಾರ್ಕ್ಸ್ ಹಾಕ್ಕೊಂಡು ನಾನು ಸತ್ಯ ಹರಿಶ್ಚಂದ್ರನ ಮನೆ ಪಕ್ಕದಲ್ಲಿ ಹುಟ್ಟಿದ್ದೀನಿ ಅಂತೀರಲ್ಲ ನೀವು. ನೀವು ತಪ್ಪು ಮಾಡದೇ ಇರುವಾಗ ನೀವು ಯಾಕೆ ಹೆದರ್ತೀರಾ? ಹೆದರೋ ಅಗತ್ಯ ಏನಿದೆ? ತನಿಖೆ ಆಗಲಿ, ನನ್ನ ಮೇಲೂ ಆಗಲಿ ನಿಮ್ಮ ಮೇಲೂ ಆಗಲಿ, ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಆ್ಯಕ್ಷನ್ ಆಗಲಿ. ನೀವು ತಪ್ಪು ಮಾಡದೇ ಇದ್ದರೆ, ನೀವು ಪ್ರಾಮಾಣಿಕರಾದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳಿ, ನಿಮ್ಮ ಹೆಂಡತಿ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಹೇಳಿ. ಇಲ್ಲ ನಾನು ಪ್ರಮಾಣ ಮಾಡ್ತೀನಿ, ನೀವೆಲ್ಲಿ ಕರೀತೀರೋ ಅಲ್ಲಿಗೆ ಬಂದು ನಾನು ಪ್ರಮಾಣ ಮಾಡಿ ಏನು ನಡೆದಿದೆ ಅನ್ನೋದು ವಿಚಾರಗಳು ನಾನು ಹೇಳ್ತೀನಿ. ಆರ್ ಟಿ ಐ ಆ್ಯಕ್ಟ್ ಬಂದಿರೋದು ದುಡ್ಡು ಕಟ್ಸ್ಕೊಂಡು ಮಾಹಿತಿ ಕೇಳಿದ್ದನ್ನು ಕೊಡಿ ಅಂತ, ಅವ್ರಿಗೆ ದುಡ್ಡು ಕೊಡಿ ಅಂತ ಹೇಳಲ್ಲ. ದುಡ್ಡು ಯಾರು ಕೊಡಿ ಅಂತ ಹೇಳ್ತಾರೆ? ಆ್ಯಕ್ಟ್ ತಂದಿದ್ದು ಭಾರತ ದೇಶದ ನೂರ ನಲ್ವತ್ತು ಕೋಟಿ ಜನನು ಎಲ್ಲರೂ ಟ್ಯಾಕ್ಸ್ ಪೇಯರ್ಸು ಎಲ್ಲ ನೋಡಲಿ, ಅವ್ರ ದುಡ್ಡು ಏನಾಗ್ತಿದೆ, ಏನೇನು ಕಾಮಗಾರಿಗಳಾಗ್ತಿದೆ, ಆಗ್ತಿಲ್ಲ, ಏನು ಸ ಏನು ನಡೀತಾ ಇದೆ ದೇಶದ ಪರಿಸ್ಥಿತಿ ಅಂತ ನೋಡಲಿ ಅಂತ ಹೇಳ್ಬಿಟ್ಟು ಯು ಪಿ ಎ ಸರ್ಕಾರ ಬ್ರಹ್ಮಾಸ್ತ್ರನ ಜನರಿಗೆ ಕೊಟ್ಟರು. ಅದು ಸದುದ್ದೇಶ, ಒಳ್ಳೆಯ ಉದ್ದೇಶದಿಂದ ಕೊಟ್ಟರು. ನಿಮ್ಮಂಥ ಭ್ರಷ್ಟಾಚಾರಿಗಳೆಲ್ಲನೂ ಒಂದಾಗ್ಬಿಟ್ಟು ನಿಮಗೇನು ನಡೀತಾ ಇಲ್ಲ, ಎಲ್ಲ ಆರ್ ಟಿ ಐಯಿಂದ ನಿಂತು ಹೋಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಆರ್ ಟಿ I ಎಲ್ಲ ಅರ್ಜಿ ಹಾಕಿದವನ ಮೇಲೆ ಕ್ರಿಮಿನಲ್ ಕೇಸುಗಳು, ಎಲ್ಲ ಆರ್ ಟಿ ಐಯಿಂದ ನಿಂತು ಹೋಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಆರ್ ಟಿ I ಎಲ್ಲ ಅರ್ಜಿ ಹಾಕಿದವನ ಮೇಲೆ ಕ್ರಿಮಿನಲ್ ಕೇಸುಗಳು, ಅವನಿಗೆ ಕಿರುಕುಳ, ಅವನ ಮೇಲೆ ಅಟ್ರಾಸಿಟಿ ಕೇಸುಗಳು. ಇದೇನಾ ನಿಮ್ಮ ಸಾಧನೆ? ನೀವು ಆಯಿತು, ನೀವು ಇ ಒ ಆಗಿ ಕೆಲಸಕ್ಕೆ ಸೇರಿದಾಗಿಂದ, ಪ್ರಭಾರಿ ತಗೊಂಡಾಗಿಂದ ಎಷ್ಟು ಆರ್ ಟಿ ಐ ಅರ್ಜಿಗಳು ಬಂತು, ಎಷ್ಟು ಜನರಿಗೆ ನೀವು ಮಾಹಿತಿಗಳು ಕೊಟ್ಟಿದ್ದೀರಾ ಹೇಳಿ, ಎಷ್ಟು ಜನರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕ್ಸಿದ್ದೀರಾ ಹೇಳಿ, ಎಷ್ಟು ಜನರ ಮೇಲೆ ಅಟ್ರಾಸಿಟಿ ಹಾಕ್ಸಿದ್ದೀರಾ ಹೇಳಿ. ಸತ್ಯ ಹೇಳಬೇಕು. ಸತ್ಯನ ನಾನಾಗಲಿ ನೀವಾಗಲಿ ಮುಚ್ಚಿಡೋಕ್ಕಾಗಲ್ಲ. ಸತ್ಯ ಬಹಳ ಭಯಂಕರ. ಅದು ನಾವು ಸುಳ್ಳು ಹೇಳ್ಬಿಡ್ಬಹುದು, ಬಟ್ ಅದು ಪಾತಾಳದಲ್ಲಿದ್ದರೂ ಸತ್ಯ ಆಚೆಗೆ ಬಂದ್ಬಿಡುತ್ತೆ ಒಂದಿನ. ನೀವು ಮಾಡಿರೋದು ತಪ್ಪು. ಜೊತೆಗೆ ಇದರಲ್ಲಿ ನಂದೇನು ಪಾತ್ರ ಇದೆ? ನೀವು ಆ್ಯಕ್ಷನ್ ಪ್ಲ್ಯಾನ್ ತಪ್ಪಾಗಿ ಡೆಲಿಗೇಷನ್ ಆಫ್ ಪವರ್ಸ್ನ ಮಿಸ್ಯೂಸ್ ಮಾಡಿಕೊಂಡು ಆ್ಯಕ್ಷನ್ ಪ್ಲ್ಯಾನ್ ನೀವು ಅಪ್ರೂವಲ್ ಮಾಡಿದ್ದೀರಾ. ಜಿಲ್ಲಾ ಪಂಚಾಯತ್ ಸಿ ಒ ಅನುರಾಧ ಮೇಡಮ್ ಅವರು ನಿಮಗೆ ನೋಟಿಸ್ ಎರಡು ಕೊಟ್ಟಿದ್ದಾರೆ, ವಾರ್ನ್ ಮಾಡಿದ್ದಾರೆ. ಮತ್ತು ನೀವು ಯಾರು ಒತ್ತಡ ಹಾಕ್ಸಿದ್ರೋ ಏನೋ, ನೀವು ನಿಮ್ಮ ಕ್ರಿಮಿನಲ್ ಬುದ್ಧಿ ಏನು ತೋರಿಸಿದ್ರೋ ಏನೋ, ಅದು ಫೈಲು ಮೂಲೆ ಗುಂಪಾಯಿತು. ಆ ವಿಚಾರ ನನಗೆ ಅಧಿಕಾರಿಗಳಿಂದ ಗೊತ್ತಾಗಿ ನಾನು ಅದನ್ನು ತಗೊಂಡು ಸರ್ಕಾರಕ್ಕೆ ಬರೆದಿದ್ದೀನಿ. ಸರ್ಕಾರಕ್ಕೆ ಬರೆದು ಆದಮೇಲೆ ನೀವು ನನ್ನ ಮೇಲೆ ತೇಜೋವಧೆ ಪತ್ರಿಕೆಗಳಲ್ಲಿ ಹಾಕ್ತಿದ್ದೀರಾ. ಅದೇನೋ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರಂತೆ ನಿಮಗೇನೋ ಸೂಪರ್ ಪವರ್ ಕೊಟ್ಬಿಟ್ಟಿದ್ದಾರಾ? ಸೂಪರ್ ಪವರ್ ಕೊಟ್ಟಿದ್ರೆ ಹೇಳಿ ನಿಮಗೆ. ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಗೆ ಏನಾದರೂ ಸ್ಪೆಷಲ್ ಪವರ್ಸ್ ಕೊಟ್ಟಿದ್ದಾರಾ ಅಂತ ನಿಮಗೆ ನಾಚಿಕೆ ಆಗಬೇಕು. ಮೊದಲಾಗಿ ಆ ತಾಲೂಕಿನವರಾಗಿ ಅಲ್ಲೇ ಇಂಥ ಕೆಲಸಗಳು ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ಮುಚ್ಚಿಟ್ಕೊಳ್ಳೋಕ್ಕೆ ನೀವು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದೀರಾ. ಮಾಡಿ, ಏನು ತಪ್ಪೇನಿಲ್ಲ. ನೀವು ಆರೋಪ ಮಾಡಿದ್ರೆ ನಾನೇನು ಅದಕ್ಕೆ ವಿಚಿತ ವಿಚಲಿತನಾಗಿಲ್ಲ. ನಾನು ಧೈರ್ಯವಾಗೆಲ್ಲ ಎದುರಿಸ್ತೀನಿ. ನಾನೇನು ಮಾಡಿದ್ದೀನಿ ಏನಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಎಲ್ಲಿ ನಾನು ಪ್ರಶ್ನೆ ಮಾಡಬೇಕು ಅಲ್ಲೇ ಮಾಡ್ತೀನಿ, ಎಲ್ಲಿ ಹೇಳಬೇಕು ಉತ್ತರ ಅಲ್ಲೇ ಹೇಳ್ತೀನಿ. ಇವಾಗೂ ನಾನು ಮಾತಾಡ್ತಿರ್ಲಿಲ್ಲ, ನಿಮ್ಮಂಥವ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ಅಸಹ್ಯ ಆಗತ್ತೆ. ಆದರೆ ಇನ್ನೂ ನಮ್ಮ ಮೌನ ಮುರಿಲಿಲ್ಲ ಅಂತ ಹೇಳಿದ್ರೆ ನೋಡಿದವರು ಪತ್ರಿಕೆಗಳಲ್ಲಿ ನಾರಾಯಣ ಸ್ವಾಮಿ ಅವರು ತಪ್ಪು ಮಾಡಿದ್ದಾರೆ ಇರಬಹುದು ಅನ್ನೋ ಭಾವನೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಮಾಡಿಬಿಟ್ಟು ತಪ್ಪು ಇನ್ನೊಬ್ಬರ ಮೇಲೆ ಹಾಕ್ತಿರಲ್ಲ, ಅದು ನಾನು ಒಬ್ಬ ಸೀನಿಯರ್ ಸಿಟಿಸನ್, ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಲ್ಲ. ಹೋಗಲಿ, ನೀವು ಅವತ್ತು ಅದೇನೋ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಅಂತ ಅದು ಯಾವುದೋ ಒಂದು ಬ್ಯಾನರ್ ಕಟ್ಕೊಂಡು ತಾಲೂಕು ತಾಲೂಕು ಆಫೀಸ್ಗೆ ಹೋಗಿದ್ರಲ್ಲ ತಹಶೀಲ್ದಾರ್ ಮೆಮೊರಂಡಮ್ ಕೊಡೋಕ್ಕೆ, ನಿಮ್ಮ ಹಿಂದೆ ಎಷ್ಟು ಜನ ಪಿ ಡಿ ಒಗಳು ಸೆಕ್ರೆಟ್ರಿಗಳು ಬಂದಿದ್ರು? ಎಲ್ಲಿ ಒಬ್ರು ಫೋಟೋದಲ್ಲಿ ಕಾಣಿಸ್ತಾ ಇಲ್ಲ. ನಿಮ್ಮ ಸ್ವಾರ್ಥಕ್ಕೆ ಎಲ್ಲರನ್ನೂ ಬಲಿ ಕೊಡಕ್ಕೆ ಹೋಗ್ತೀರಾ.
ಇವೆಲ್ಲ ನಡೆಯಲ್ಲ. ಮನುಷ್ಯನ ದೃಷ್ಟಿಯಲ್ಲಿ ನೀವು ಕಾನೂನು ದೃಷ್ಟಿಯಲ್ಲಿ ತಪ್ಪಿಸ್ಕೋಬೋದು, ದೇವ್ರ ದೃಷ್ಟಿಯಲ್ಲಿ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನನ್ನನ್ನು ಸೇರಿಸ್ಕೊಂಡು ಮಾಡಿರೋ ಪಾಪನ ಅನುಭವಿಸಲೇಬೇಕು. ಇರಲಿ, ನಾನು ಇನ್ನೊಂದು ಸಂದರ್ಭ ಬಂದಾಗ ಮಾತಾಡ್ತೀನಿ. ನಿಮ್ಮ ಬೆನಾಮಿ ಆಸ್ತಿಗಳು ದಾಖಲೆಗಳು ಇಟ್ಕೊಂಡು ನಾನು ಮಾತಾಡ್ತೀನಿ. ನೀವು ಅಪಾರ ಸಂಪತ್ತು ಹೊಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ವಾ, ಅದು ನೀವು ಪ್ರೂವ್ ಮಾಡಿ. ನಿಮ್ಮ ಬೆನಾಮಿ ಆಸ್ತಿಗಳು ಹೇಗೆ ಬಂತು, ಯಾರ್ಯಾರಿಗೆ, ಎಲ್ಲೆಲ್ಲಿಗೆ, ಯಾರ್ಯಾರ ಹೆಸರಲ್ಲಿದೆ, ಏನಿದೆ ಅನ್ನೋದು ನನಗೂ ಮಾಹಿತಿಗಳಿದೆ. ದಾಖಲೆ ಕೇಳ್ತಾ ಇದ್ದೀನಿ. ದಾಖಲೆ ಬಂದ ಕೂಡಲೇ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವಾಗ ನಾನು ಮಾತಾಡೋಕ್ಕೆ ಹೋಗಲ್ಲ. ಜಿಲ್ಲಾ ಪಂಚಾಯತ್ ಸಿ ಒ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ತಕ್ಷಣ ಇವ್ರನ್ನ ಸೇವೆಯಿಂದ ಅಮಾನತು ಮಾಡಬೇಕು ಮತ್ತು ಇವ್ರನ್ನ ಇವ್ರ ಇಲಾಖೆಗೆ ವಾಪಸ್ ಕಳಿಸ್ಬೇಕು. ಸರ್ಕಾರಕ್ಕೆ ತಕ್ಷಣ ವರದಿ ಕೊಡಬೇಕು. ಏನು ನಡೀತು ಅನ್ನೋದು ನೀವೇ ನೋಟಿಸ್ ಕೊಟ್ಟಿದ್ದೀರಾ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇನ್ನು ನೀವು ಮೌನ ಮುರಿಯೋದು, ಮೌನವಾಗಿರೋದು ತಪ್ಪಾಗುತ್ತೆ. ನಾಳೆ ನೀವು ಉತ್ತರ ಕೊಡಬೇಕಾಗ್ತದೆ ಸರ್ಕಾರಕ್ಕೋ ಇಲ್ಲ ಬೇರೆ ಸಂಸ್ಥೆಗಳಿಗೋ, ತನಿಖಾ ಸಂಸ್ಥೆಗಳಿಗೋ ನೀವು ಉತ್ತರ ಕೊಡಬೇಕಾಗ್ತದೆ. ಇದು ಸರಿ ಇಲ್ಲ. ನೀವು ನೀವುಗಳು ಮಾಡಬೇಕಾಗಿರೋ ಕೆಲಸನ ನಾನು ಮಾಡ್ತಾ ಇದ್ದೀನಿ. ಭ್ರಷ್ಟಾಚಾರ ಹೊಸಕೋಟೆ ತಾಲೂಕಲ್ಲಿ ತಾಂಡವಾಡ್ತಾ ಇದೆ. ಗ್ರಾಮ ಪಂಚಾಯಿತಿಗಳ ವ್ಯವಸ್ಥೆನ ನಾನು ಹೇಳೋಕ್ಕೆ ಹೋಗಲ್ಲ, ನಿಮಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ. ಈ ಸಂಘ ಸಂಸ್ಥೆಗಳ ಹೆಸರಲ್ಲಿ ಹೆದರಿಸಿದ್ರೆ ಬೆದರಿಸಿದ್ರೆ ನಾನು ಹೆದರೋದೂ ಇಲ್ಲ, ಬೆದರೋದೂ ಇಲ್ಲ, ಜಗ್ಗೋದೂ ಇಲ್ಲ. ಇವೆಲ್ಲ ನಾನು ನೋಡಾಗಿದೆ. ನಾರಾಯಣ ಸ್ವಾಮಿಯವರೇ, ನೀವು ಸರಿಯಾಗಿರಿ. ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ಬೇರೆಯವ್ರು ಕೇಳೋದೇನಿರುತ್ತೆ? ಆರ್ ಟಿ ಐಯಲ್ಲಿ ಕೇಳಿದ್ರೆ ದುಡ್ಡು ಕಟ್ಸ್ಕೊಂಡು ಕೊಡ್ರಿ ನೀವು. ನಿಮ್ಮ ಮನೆ ಆಸ್ತಿ ನಾವು ಕೇಳಿಲ್ಲ, ಸಾರ್ವಜನಿಕರ ದಾಖಲೆ ನಾವು ಕೇಳ್ತಾ ಇದ್ದೀವಿ. ಕೊಡೋದು ಕರ್ತವ್ಯ ನಿಮ್ಮದು. ನೀವು ಮಾಡಿರೋ ಪಾಪ, ನೀವು ಮಾಡಿರೋ ಇಲ್ಲಿಗಲ್ ಕೆಲಸಗಳನ್ನ ಮುಚ್ಚಿಟ್ಕೊಳ್ಳೋಕ್ಕೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ, ಇಲ್ದಿರೋವೆಲ್ಲ ಹೇಳ್ತಿದ್ದೀರಾ, ಅಧಿಕಾರಿಗಳಿಗೆ ಮಿಸ್ಗೈಡ್ ಮಾಡ್ತೀರಾ, ಚುನಾಯಿತ ಪ್ರತಿನಿಧಿಗಳಿಗೆ ಮಿಸ್ಗೈಡ್ ಮಾಡ್ತೀರಾ. ಇವೆಲ್ಲ ಎಷ್ಟು ದಿನ ನಡೀತದೆ ಹೇಳಿ? ಎಷ್ಟು ದಿನ ನೀವು ಮುಚ್ಚಿಡಕ್ಕೆ ಹೇಳುತ್ತೆ? ಬರೀ ಬಾಯಿ ಮಾತಲ್ಲಿ ಸುಳ್ಳು ಹೇಳ್ಬೋದು, ದಾಖಲೆಯಲ್ಲಿ ಹೇಳೋಕ್ಕಾಗಲ್ಲ. ದಾಖಲೆಗಳು ಇವಾಗ ಪ್ರತಿಯೊಂದು ದಾಖಲೆ ನನ್ನ ಹತ್ರ ಇದೆ. ನೀವು ಮಾಡಿರೋ ನಿಮ್ಮ ಕರ್ಮಕಾಂಡ ಎಲ್ಲ ನನ್ನ ಹತ್ರ ಇದೆ. ಇದೆಲ್ಲ ಸುಳ್ಳು ಅನ್ನೋಕ್ಕಾಗತ್ತಾ? ನೀವು ಮಾಡಿರೋದು ನಿಮ್ಮ ನಿಮಗೆ ಮೇಡಮ್ ಕೊಟ್ಟಿರೋ ಎರಡು ಶೋಕಾಸ್ ನೋಟಿಸ್ಗಳು ನನ್ನ ಹತ್ರ ಇದೆ, ನಾನು ಕಂಪ್ಲೇಂಟ್ ಕೊಟ್ಟಿರೋದಿದೆ, ಸರ್ಕಾರ ತನಿಖೆಗೆ ಆದೇಶ ಮಾಡಿರೋದಿದೆ. ಇದರಿಂದ ನೀವು ಏನೇನೋ ಬಾಯಿಗೆ ಬಂದಂಗೆಲ್ಲ ನೀವು ಮಾತಾಡಿಕೊಂಡು ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ನಾನು ಏನಾದರೂ ಮಾತಾಡಬಹುದು ಅಂದರೆ ನಿಮಗೆ ಲಕ್ಷ್ಮಣ್ ರೇ ದಾಖ ಇದೆ, ಆ ಲಕ್ಷ್ಮಣ್ ರೇಖೆ ಯಾರೂ ದಾಟಬಾರ್ದು. ನಾನಾಗಲಿ ನೀವಾಗಲಿ ನಿಮ್ಮ ಇತಿಮಿತಿಯಲ್ಲಿ ನೀವು ಮಾತಾಡಬೇಕು. ನನ್ನ ಕಡೆ ಏನಾದ್ರು ತೊಂದರೆ ಆಗಿದ್ದರೆ ಅದು ನಾನು ನಿಮ್ಮನ್ನು ನೋಡೂ ಇಲ್ಲ, ನಿಮ್ಮ ಜೊತೆ ನಾನು ಮಾತಾಡೂ ಇಲ್ಲ, ನಿಮ್ಮ ಆಫೀಸಿಗೆ ಬಂದವನೂ ಅಲ್ಲ, ಅರ್ಧ ಕಾಫಿ ಟೀ ಕುಡ್ದವನೂ ಅಲ್ಲ. ನಾನು ಮಾಹಿತಿ ಕೇಳಿದ್ರೆ ಪೋಸ್ಟಲ್ಲಿ ಕಳಿಸ್ತೀನಿ, ದುಡ್ಡು ಕಳ್ಸ್ಕೊಂಡು ಪೋಸ್ಟಲ್ಲಿ ಕಳಿಸಿ. ಯಾರ ಹತ್ರ ನಮಗೇನು ಕೆಲಸ ಇರುತ್ತೆ? ಮಾಹಿತಿ ಕೇಳೋದು ನನ್ನ ಧರ್ಮ. ನನಗೆ ಕೊಟ್ಟಿದ್ದಾರೆ ಭಾರತ ಸರ್ಕಾರದವರು ಅಧಿಕಾರ. ನಾನು ಈ ದೇಶದ ಪ್ರಜೆ, ನಾನು ಕೇಳೋ ಅಧಿಕಾರ ನನಗೂ ಇದೆ, ನೂರ ನಲ್ವತ್ತು ಜನ ಕೋಟಿಗೂ ಇದೆ. ಇವಾಗ ಹೊಸಕೋಟೆ ತಾಲೂಕು ಜನರೇ ನೋಡಲಿ, ಕೇಳಲಿ, ಈತ ಏನೇನು ಮಾಡಿದ್ದಾನೆ ಈತನ ಪ್ರೇಡಲ್ಲಿ ಅನ್ನೋದು ಈತನೇ ಹೇಳಲಿ ಸತ್ಯ, ಈತನ ಸತ್ಯ ಹರಿಶ್ಚಂದ್ರನ ಅನ್ನೋದು. ಇದರ ಇದನ್ನು ಬಹಳ ಗಂಭೀರವಾಗಿ ಜಿಲ್ಲಾ ಆಡಳಿತ ತಗೋಬೇಕು, ಸರ್ಕಾರ ತಗೋಬೇಕು. ನನ್ನ ವಿಚಾರದಲ್ಲಿ ಏನಾದರೂ ನನಗೆ ಹೆಚ್ಚು ಕಮ್ಮಿ ಆದರೆ ಸಂಪೂರ್ಣ ಜವಾಬ್ದಾರಿ ಜಿಲ್ಲಾ ಆಡಳಿತ ಮತ್ತು ಸರ್ಕಾರನೇ ನೇರ ಹೊಣೆ ಅಂತ ನಾನು ಹೇಳ್ತಾ ಇದ್ದೀನಿ. ಭಾಳ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ, ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಇದನ್ನು ಗಂಭೀರವಾಗಿ ತಗೊಂಡು ನಿಯಮಾನುಸಾರ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ತಗೊಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.